ಎಲ್ರಿಗೂ ನಮಸ್ಕಾರ. Welcome to my YouTube channel. ಆತ್ಮೀಯರೇ, ನಿನ್ನೆ ದಿನ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ KAS ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ತಾವು ಗಮನಿಸಿರಿ. ಪ್ರಶ್ನೆ ಪತ್ರಿಕೆ 1 ಮತ್ತು ಪ್ರಶ್ನೆ ಪತ್ರಿಕೆ 2ನ್ನು ತಾವು ಬರ್ದಿರಿ. ಕೆಲವೊಬ್ರು ಪ್ರಶ್ನೆ ಪತ್ರಿಕೆಯನ್ನು PDF ನೋಡಿರಿ. ಇದಾದ್ಮೇಲೆ ನಿಮ್ಗೆ ಏನು ಅನಿಸ್ತು ಅಂತ ನನ್ನ ಒಂದು ಅನಿಸಿಕೆ. ಅದ್ರ ಜೊತೆ ಜೊತೆಗೆ ನನಗೆ ಬಹಳ ಜನ ಕಮೆಂಟ್ ಮಾಡಿದ್ರಿ, ಸರ್, ಇದೇ ರೀತಿಯ ಪ್ರಶ್ನೆ ಪತ್ರಿಕೆ ಮುಂದೆಲ್ಲ ಪರೀಕ್ಷೆಗೆ ಕಂಟಿನ್ಯೂ ಆಗ್ತದ, GPSTR ಆಗಿರ್ಬೋದು, HSTR ಆಗಿರ್ಬೋದು ಮತ್ತು PU ರಿಕ್ರೂಟ್ಮೆಂಟಲ್ಲಿ ಆಗಿರ್ಬೋದು ಅಂತ ಕೇಳ್ತಾ ಇದ್ರಿ. ಪ್ರಶ್ನೆ ಪತ್ರಿಕೆಯ ವಿಶಾಲತೆ ಬಹಳ ಇತ್ತು. ಯಾವುದೇ ಒಂದು ವಿಷಯ ತೆಗೆದುಕೊಂಡ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಅಂಕಿಅಂಶ, ಆ ಒಂದು ಡೇಟ್ ವಿತ್ ಡೇಟ್ ಕೂಡ ನಾವು ನೆನ್ಪಿಟ್ಕೋಬೇಕಾಗ್ತದೆ. ಇಲ್ಲಿ ನಾ ಸ್ಕ್ರೀನ್ ಮೇಲೆ ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಪ್ರಮುಖ ಘಟನೆಗಳು ಮತ್ತು ಆ ಘಟನೆಗಳು ನಡೆದ ದಿನಾಂಕವನ್ನು ಕೊಟ್ಟಾರ. ಯಾವ್ಯಾವ ಘಟನೆಗಳು ಯಾವ್ಯಾವ ದಿನಾಂಕವಂದ ಸರಿಯಾಗಿ ನಡೆದಾವಲ್ಲ, ಸರಿಯಾಗಿ ನಡೆದ ಒಂದು ಘಟನೆಗಳನ್ನ ಕೆಳಗೆ ಆಪ್ಷನ್ಸ್ ಕೊಟ್ಟಾರ ಅವರು. ಹೇಳಿಕೆ 1 ಸರಿ, 2 ಸರಿ ಮತ್ತು 3 ಸರಿ ಅಂತ. ಹೀಗಾದ್ರೆ ನಾವು ಓದುವಂತಹ ವಿಧಾನ ಹೇಗಿರಬೇಕು ಅಂತಂದ್ರೆ, ವಿತ್ ಡೇಟ್ ಕೂಡ ಯಾವುದೇ ಅಂಕಿಅಂಶವನ್ನ ಮರೆಯದೆ ನೆನಪಿಟ್ಕೋಬೇಕಾಗ್ತದೆ. ಇದು ಒಂದು ಪಾಯಿಂಟ್. ಅಂಡ್ ಅನದರ್ ಪಾಯಿಂಟ್ ಏನು, 2024ರಲ್ಲಿ ಏನು TET ನಡೀತಲ್ಲ, TETಯಲ್ಲಿ ಹೇಳಿಕೆ ಮೇಲೆ ಪ್ರಶ್ನೆಗಳು ಬಂದಿದ್ವು. ಒಂದು ಹೇಳಿಕೆ ಸರಿ, ಎರಡು ಹೇಳಿಕೆ ಸರಿ, ಮೂರು ಹೇಳಿಕೆಗಳು ಸರಿ. ಅದೇ ರೀತಿನೇ KAS ಪರೀಕ್ಷೆಯೊಳಗೆ ಸುಮಾರು 20ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು ಪತ್ರಿಕೆ ಒಂದರೊಳಗನ ಹೇಳಿಕೆ ರೂಪದೊಳಗೆ ಬಂದಾವ. ಇನ್ನು ಕ್ವಶನ್ ನಂಬರ್ ಟೈಪ್ 3. ಟೈಪ್ 3ಯಲ್ಲಿ ಯಾವ ರೀತಿ ಆಗಿದೆ ಅಂತಂದ್ರೆ, ಎಲ್ಲವೂ ಕೂಡ ಏನಾಗಿದಾವ, ಕೆಲವೊಂದಿಷ್ಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಹೊಂದಿಸಿ ಬರೆಯಿರಿ ಪ್ರಶ್ನೆಯಲ್ಲಿ ಕೂಡ ಅದೇ ರೀತಿ ಕೆಲವೊಂದಿಷ್ಟು ಏನು ನದಿಗಳನ್ನ ಕೊಟ್ಟು ಆ ನದಿಗಳ ಫಾಲ್ಸ್ ಎಲ್ಲಿ ಉಗಮವಾಗ್ತವ ಅಥವಾ ಯಾವ್ಯಾವ ಫಾಲ್ಸ್ ಅನ್ನು ಕ್ರಿಯೇಟ್ ಮಾಡ್ತಾವ, ಆ ರೀತಿ ಪ್ರಶ್ನೆ ಕೇಳಿದಾನ. ಇನ್ನು ನೇರವಾದ ಪ್ರಶ್ನೆ ಬಹಳ ಅಂದ್ರೆ ಬಹಳ ಕಡಿಮೆ, 4ರಿಂದ 5 ಏನು ನಾವು ಪ್ರಶ್ನೆಗಳನ್ನು ಮಾತ್ರ ನೋಡಬಹುದು ಮತ್ತು ಬೇರೆ ರೀತಿಯಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾನು ನಿಮ್ಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದ್ರೆ, ಯಾವುದೇ ಒಂದು ವಿಷಯವನ್ನ ಓದ್ರಿ ನೀವು, ಯಾವುದೇ ಒಂದು ಪರೀಕ್ಷೆಗೆ ತಯಾರಿ ಮಾಡ್ಕೊರಿ, ಆ ಪರೀಕ್ಷೆಗೆ ಓದುವಂತಹ ವಿಧಾನ ಹೆಂಗಿರಬೇಕಂತಂದ್ರೆ ಕಠಿಣತೆ, ವಿಶಾಲತೆ ಮತ್ತು ಸದೃಢತೆಯನ್ನ ಹೊಂದಿರಬೇಕು. ಇವೆಲ್ಲವನ್ನ ನೀವು ಮಾಡಿಕೊಂಡು ರಿವಿಷನ್, ರ್ಯಾಪಿಡ್ ರಿವಿಷನ್ ಮಾಡಿ, ಎಲಿಮಿನೇಷನ್ ಟೆಕ್ನಿಕ್ ಅನ್ನ ಯೂಸ್ ಮಾಡಲಿಕ್ಕೆ ಕಲಿತು, ಅದ್ರ ಜೊತೆ ಜೊತೆಗೆ ಸ್ಮಾಲ್ ಸ್ಮಾಲ್ ಟ್ರಿಕ್ ಅನ್ನ ಯೂಸ್ ಮಾಡಲಿಕ್ಕೆ ಕಲಿತು, ಕ್ವಶನ್ಸ್ ರೀಡಿಂಗ್ ಸ್ಪೀಡ್ ಅನ್ನು ಹೆಚ್ಚಿಗೆ ಮಾಡಿಕೊಂಡು, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅನ್ನ ಜಾಸ್ತಿ ಮಾಡ್ಕೊಂಡು, ಅನಾಲಿಟಿಕಲ್ ಸ್ಕಿಲ್ ಅನ್ನ ಬೆಳೆಸ್ಕೊಂಡ್ರೆ 100% ನೀವು ಕೂಡ KAS ಪರೀಕ್ಷೆ ಅಷ್ಟೇ ಅಲ್ಲ, GPSTR, HSTR ಮತ್ತು ಉಳಿದೆಲ್ಲ ಪರೀಕ್ಷೆಯನ್ನು ಕ್ರ್ಯಾಕ್ ಮಾಡಬಹುದು. ಇದು ನಿಮ್ಮೆಲ್ಲ ಒಂದು ಅಭಿಪ್ರಾಯದ ಮೇರೆಗೆ ಈ ಒಂದು ವಿಡಿಯೋ ಮಾಡಲಾಗಿತ್ತು. I hope ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದ್ರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು.